ಗತಕಾಲದಲ್ಲಿ ಮನುಷ್ಯ ಸುಮಾರು 80ರಿಂದ 100 ವರ್ಷಗಳ ಆರೋಗ್ಯ ಜೀವನ ಸಾಗಿಸ್ತಿದ್ದ. ಕಾಲಕ್ರಮೇಣ 50ರಿಂದ 60ಕ್ಕೆ ಬಂದು ನಿಂತಿದ್ದಾನೆ. ಹೌದು, ಅವರೆಲ್ಲ ನೂರಾರು ವರ್ಷ ಆರೋಗ್ಯ ಪೂರ್ಣವಾಗಿರಲು ಕಾರಣ ಅವರ ಆಹಾರ ಪದ್ಧತಿ, ದಿನನಿತ್ಯ ಮೈ ಮುರಿದು ನಡೆಸುವ ಜೀವನ, ನಿತ್ಯದ ಬಳಕೆಯಲ್ಲಿ ಬಳಸುವ ವಸ್ತುಗಳು, ಹೀಗೆ ಹಲವಾರು ಆಯಾಮಗಳಲ್ಲಿ ನೋಡಿದಾಗ ಅವರ ಬದುಕಿನ ಪದ್ಧತಿಗೆ ಹಾಗೂ ಪರಿಸರಕ್ಕೆ ಒಂದು ಮಹತ್ವದ ಕಾಲ ಇತ್ತು ಆಗ. ಆದರೆ ಇಂದಿನ ವೈಜ್ಞಾನಿಕ ಯುಗದಲ್ಲಿ ಫಾಸ್ಟ್ ಫುಡ್, ಮನೆ ಬಳಕೆಯಲ್ಲಿ ಹೆಚ್ಚಿದ ಪ್ಲಾಸ್ಟಿಕ್ ಹಾವಳಿ, ದಣಿವಿಲ್ಲದ ಉದ್ಯೋಗದಿಂದ ಆರೋಗ್ಯ ಮಟ್ಟ ಕುಸಿಯುತ್ತಾ ಹಲವಾರು ರೋಗ ರುಜಿನಗಳೊಂದಿಗೆ ಇಂದು ಕಾಯಿಲೆಗಳೇ ಇಲ್ಲದ ಸಾವಿಗೆ ನೂರಾರು ಸಾವಿರಾರು ಸಂಖ್ಯೆಯಲ್ಲಿ ಮನುಷ್ಯ ಸಾವಿಗೀಡಾಗುತ್ತಿದ್ದಾನೆ. ಹೌದು, ಮಾರಕವಾಗುವ ಪ್ಲಾಸ್ಟಿಕ್ ಬಳಕೆಯನ್ನು ತಡೆಗಟ್ಟಲೆಂದೇ ಪಟ್ಟಣದಲ್ಲಿ ಒಬ್ಬ ಉಪನ್ಯಾಸಕರು ತಮ್ಮ ಸರ್ಕಾರಿ ಉದ್ಯೋಗಕ್ಕೆ ಗುಡ್ ಬೈ ಹೇಳಿ ಪರಿಸರ ಪೂರಕ ವಸ್ತುಗಳ ತಯಾರಿಕೆಗೆ ಪಣತೊಟ್ಟು ಭೂಮಿ ಎಂಟರ್ಪ್ರೈಸಸ್ ಎನ್ನುವ ನಾಮಾಂಕಿತದೊಂದಿಗೆ ನಾಗರಾಜ್ ಶಿವಣ್ಣ ದೇಸಾಯಿ ಅವರ ಒಂದು ಕಿರು ಕೈಗಾರಿಕಾ ಉದ್ಯಮ ಪ್ರಾರಂಭಿಸಿ ಹತ್ತಾರು ದುಡಿಯುವ ಕೈಗಳಿಗೆ ಆಸರೆಯಾಗಿದ್ದಾರೆ. ಇವರು ಪಟ್ಟಣದ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಯಲ್ಲಿ ಉಪನ್ಯಾಸಕರಾಗಿ ಪ್ರತಿ ತಿಂಗಳು 80,000 ರೂಪಾಯಿ ಬರುವ ಸರ್ಕಾರಿ ನೌಕರಿಗೆ ವಿದಾಯ ಹೇಳಿ ಪಟ್ಟಣದ ಸುಪ್ರಸಿದ್ಧ ಮಹಾಮಾಯಾದೇವಿಯ ದೇವಸ್ಥಾನದ ಹಿಂದೆ ಇರುವ ಇವರ ಮನೆಯ ಅಂಗಳದಲ್ಲಿ ಭೂಮಿ ಎಂಟರ್ಪ್ರೈಸಸ್ ನಡೆಸುತ್ತಾ ಪರಿಸರಕ್ಕೆ ಮಾರಕವಾದ ಪ್ಲಾಸ್ಟಿಕ್ ಬಳಕೆ ಕಡಿಮೆ ಮಾಡಿ ಪರಿಸರ ಪೂರಕ ಅಡಕೆ ಮರದ ಎಲೆಗಳಿಂದ ಊಟ ಉಪಹಾರದ ತಟ್ಟೆ ಲೋಟಗಳನ್ನು ವಿವಿಧ ಆಕಾರ ಮತ್ತು ಗಾತ್ರಗಳಲ್ಲಿ ತಯಾರಿಸುತ್ತಾರೆ. ಇದಲ್ಲದೆ ವಿವಿಧ ಗಾತ್ರದ ಪರಿಸರ ಪೂರಕ ಬಟ್ಟೆಯ ಚೀಲಗಳನ್ನು ತಯಾರಿಕೆ ಮಾಡಿ ದಾವಣಗೆರೆ, ಹರಿಹರ, ಉಡುಪಿ, ಮಂಗಳೂರು, ಬೀದರ್, ಕಲಬುರಗಿ, ಬಾಗಲಕೋಟ, ಬಳ್ಳಾರಿ, ಬೆಂಗಳೂರು ಸೇರಿದಂತೆ ಬೇರೆ ಬೇರೆ ರಾಜ್ಯಗಳಿಗೆ ರಫ್ತು ಮಾಡುತ್ತಿದ್ದಾರೆ. ತಟ್ಟೆಗಳಿಗೆ ಉಪಯೋಗಿಸಿದ ಅಡಿಕೆ ಮರದ ಕಚ್ಚಾ ವಸ್ತುವನ್ನು ಗೊಬ್ಬರವಾಗಿ ಮಾರ್ಪಾಡು ಮಾಡಿ ಕೃಷಿಗೆ ಯೋಗ್ಯ ಗೊಬ್ಬರವನ್ನಾಗಿಸಿ ಮಾರಾಟ ಮಾಡುತ್ತಾರೆ. ಹಾಗೂ ಬಟ್ಟೆಯಿಂದ ತಯಾರಿಸುವ ಚೀಲಗಳಿಂದ ಉಳಿದ ಬಟ್ಟೆಯ ಕಚ್ಚಾ ವಸ್ತುಗಳಿಂದ ವಿವಿಧ ಅಲಂಕಾರಿಕ ಹಾರಗಳನ್ನು ತಯಾರಿಸುತ್ತಾರೆ. ಒಟ್ಟಾರೆ ಇವರು ತಯಾರಿಕೆಯ ಎಲ್ಲ ಉತ್ಪನ್ನಗಳು ಪರಿಸರಕ್ಕೆ ಪೂರಕವಾಗಿದ್ದು ಖರೀದಿಗಾಗಿ ಹಬ್ಬ ಹರಿದಿನಗಳಂದು ಇವರಿಗೆ ಬಿಡುವಿಲ್ಲದ ಬೇಡಿಕೆ ಬರುತ್ತದೆ ಎನ್ನುತ್ತಾರೆ ನಾಗರಾಜ್ ಅವರು. ತಾವು ತಯಾರಿಸುವ ತಟ್ಟೆಗಳು ಗ್ರಾಹಕರಿಗೆ ಬೇಕಾದ ಸೈಜಿನಲ್ಲಿ ದೊರೆಯುತ್ತಿದ್ದು, ಪ್ರಸಾದದ ಬಟ್ಟಲು ಸೇರಿದಂತೆ ವಿವಿಧ ಬಗೆಯ ತಟ್ಟೆಗಳನ್ನು ತಯಾರಿಸಲಾಗುತ್ತದೆ. ಬಟ್ಟೆಯ ಚೀಲಗಳು ದಿನನಿತ್ಯದ ಬಳಕೆಯಲ್ಲಿ ಬೇಕಾಗುವ ವಿವಿಧ ಸೈಜ್ನಲ್ಲಿ ದೊರೆಯುತ್ತಿದ್ದು, ಬಟ್ಟೆಯ ಬ್ಯಾಗ್ಗಳ ಮೇಲೆ ಹುಟ್ಟುಹಬ್ಬ, ಮದುವೆ ಅಂಗಡಿಯ ಹೆಸರುಗಳನ್ನು ಮುದ್ರಣ ಮಾಡಿಕೊಡಲಾಗುತ್ತಿದ್ದು, ಕಿರು ಉದ್ಯಮ ಪ್ರಾರಂಭಿಸುವವರು ಭೇಟಿಯಾಗಬಹುದು ಎಂದು ತಿಳಿಸಿದ್ದಾರೆ. ಸಂಪರ್ಕಿಸಬಹುದಾದ ಮೊಬೈಲ್ ಸಂಖ್ಯೆ 9481306097. ಈ ನಂಬರ್ಗೆ ಸಂಪರ್ಕಿಸಿ ಹೆಚ್ಚಿನ ಮಾಹಿತಿ ಪಡೆದುಕೊಳ್ಳಿ. ವರದಿ ಪಂಚಯ್ಯ ಹಿರೇಮಠ, ಕೊಪ್ಪಳ.
ಸರ್ ನಮಸ್ಕಾರ.
ನಮಸ್ಕಾರ.
ಇದು ಭೂಮಿ ಡೆವಲಪರ್ಸ್ ಅಂತೇಳಿ, ಎಂಟರ್ಪ್ರೈಸಸ್ ಅಂತೇಳಿ ಕುಕ್ನೂರಲ್ಲಿ ನೀವು ಪ್ರಾರಂಭ ಮಾಡಿದ್ದು ಎಷ್ಟು ವರ್ಷದಿಂದ ಪ್ರಾರಂಭ ಮಾಡಿದ್ರಿ?
ಎಂಟರ್ಪ್ರೈಸಸ್. ಹಾ, ಇದು ನಾವು ಸ್ಟಾರ್ಟ್ ಮಾಡಿದ್ದು ನೋಡ್ರಿ 2020 ಡಿಸೆಂಬರ್ ಅಲ್ಲಿ ಚಾಲೂ ಮಾಡಿದ್ವಿ. ಸೊ ಇದಕ್ಕೆ ಭೂಮಿ ಅಂತ ಹೆಸರಿಟ್ಟಿವಿ. ಭೂಮಿ ಏನಂದ್ರೆ ಯಾವುದನ್ನು ಕೊಡತ್ತೆ ಅದನ್ನ ಹೊಳ್ಳಿ ತಗೊಳತ್ತೆ. ಸೊ ಇಲ್ಲಿ ನಾವೇನ್ ಪ್ರೊಡಕ್ಷನ್ ಮಾಡ್ತೀವಿ, ನಾವೇನೇನ್ ತಯಾರು ಮಾಡ್ತೀವಿ, ಅದೆಲ್ಲಾದು ಭೂಮಿಯಿಂದನೇ ಬಂದದ್ದು. ಹೊಳ್ಳಿ ಭೂಮಿಯೊಳಗೆ ಹೋಗಿ ಗೊಬ್ಬರ ಆಗತ್ತೆ ಅಂತ.
ಇದು ಭೂಮಿ ನಿಮ್ಮ ಭೂಮಿ ಎಂಟರ್ಪ್ರೈಸಸ್ ಅಂದರೆ ಏನೇನು ತಯಾರಾಗ್ತದೆ ಸರ್ ನಿಮ್ಮ ತಮ್ಮಲ್ಲಿ?
ಇಲ್ಲಿ ಭೂಮಿ ಎಂಟರ್ಪ್ರೈಸ್ ಅಲ್ಲಿ ನಮ್ಮಲ್ಲಿ ಏನೇನಾಗತ್ತೆ ಅಂದ್ರೆ, ಒಂದು ಅಡಿಕೆ ತಟ್ಟೆ ತಯಾರು ಮಾಡ್ತೀವಿ, ಎರಡನೇದು ನಾನ್ ಓನ್ ಬ್ಯಾಗ್ ಅಂತ ತಯಾರು ಮಾಡ್ತೀವಿ. ಇದಕ್ಕೆ ಇಂಗ್ಲಿಷ್ ನಲ್ಲಿ ಬಯೋಡಿಗ್ರೇಡಬಲ್ ಅಂತ ಹೇಳ್ತಾರೆ.
ಹಾಂ,
ಬಯೋಡಿಗ್ರೇಡಬಲ್ ಅಂದ್ರೆ ಅದು ಕರಗಿ ಹೋಗತ್ತೆ ಮತ್ತು ಒಳ್ಳೆ ಯಾವುದೂ ಪರಿಸರಕ್ಕೆ ಹಾನಿ ಇಲ್ಲ.
ನಾಶ ಇಲ್ಲ.
ಹಂಗಾಗಿ ಇದನ್ನ ನಾವು ಭೂಮಿ ಅಂತ ಹೆಸರಿಟ್ಟಿವಿ.
ಹಾಂ, ಇದರಿಂದ ಈಗ ಪ್ಲಾಸ್ಟಿಕ್ಕಿಂದ ಪರಿಸರ ನಾಶ ಐತಿ, ಕಪ್ಪು ಆಯಿತು, ಈಗ ಪೇಪರ್ಸ್ ಆಯಿತು, ಪರಿಸರಕ್ಕೆ ನಾಶ ಇದೆ ಅಂತೇಳಿ.
ಹಾ, ನಾಶ ಇದೆ. ಆಮೇಲೆ ಏನ್ ಗೊತ್ತಾ, ಈಗ ಒಂದೇನೋ ಒಂದು ಪ್ಲಾಸ್ಟಿಕ್ ಇದೆ, ಅದನ್ನ ಸುಟ್ರೆ ಆ ಸುಟ್ಟು ಹೋಗಿ ಓಝೋನ್ ಲೇಯರ್ಗೆ ಹೋಲ್ ಮಾಡತ್ತೆ ಅಂತ ಹೇಳ್ತಾರೆ.
ಸರ್, ಇವನ್ನೆಲ್ಲ ರಾ ಮಟೀರಿಯಲ್ಸ್ ಎಲ್ಲಿಂದ ತರಿಸ್ತೀರಿ ತಾವು?
ಬಟ್ ಇದೇನು ಇಲ್ಲ ಅದು ಹಂಗೆ. ಇದು ನಾವು ರಾ ಮಟೀರಿಯಲ್ ತರಿಸೋದನ್ನ ದಾವಣಗೆರೆ, ಶಿವಮೊಗ್ಗ ಜಿಲ್ಲೆ ಅಲ್ಲಿಂದ ತರ್ತೀವಿ.
ಇದೆಲ್ಲ ಅಡಿಕೆ ಅದ ಸರ್?
ಅಡಿಕೆ ತಟ್ಟೆ ಇದು, ಅಡಿಕೆ ಹಾಳೆ ಇದು, ಅಡಿಕೆ ಗರಿಯಿಂದ ಬಂದದ್ದು ಇದು.
ಮತ್ತೆ ಯಾವ ಉತ್ಪನ್ನಗಳು ತಯಾರಾಗ್ತವೆ ಸರ್ ತಮ್ಮಲ್ಲಿ?
ನಾನ್ ಓನ್ ಬ್ಯಾಗ್ ಅಂತ ತಯಾರಾಗತ್ತೆ, ಅದ್ರ ಬಗ್ಗೆನೂ ಹೇಳ್ತೀನಿ.
ಹಾಂ
ಈಗ ಫಸ್ಟ್ಗೆ ಅಡಿಕೆ ತಟ್ಟೆ ಸೆಕ್ಷನ್ ದಲ್ಲಿ ಇದೀವಿ ನಾವೀಗ.
ಹಾಂ
ಈ ಅಡಿಕೆ ತಟ್ಟೆಯಲ್ಲಿ ಈ ಹಾಳೆ ಬರುತ್ತೆ.
ಹಾಂ
ಈ ಹಾಳೆ ನಬಿ ಒಂದು ಹಾಳೆ ಕೊಡು ಇಲ್ಲಿ. ಈ ಹಾಳೆ ಹಿಂಗ್ ಬರುತ್ತೆ ಇದು. ಇದು ನ್ಯಾಚುರಲ್ ಹಾಳೆ ಇದು.
ಹಾಂ
ಇದಕ್ಕೇನು ಕ್ಲೀನಿಂಗ್ ಏನಿಂಗ್ ಏನೂ ಇರಲ್ಲ ಫಸ್ಟ್ಗೆ. ಆಮೇಲೆ ಇದು ಗಡ್ಸಿರತ್ತೆ ಇದು, ಆಯ್ತಾ?
ಹಾಂ, ಬಿರುಸಾಗಿರುತ್ತಂತ.
ಇಂಥ ಹಾಳೆ ಇದು ಇರತ್ತೆ, ಬಿರುಸಿರತ್ತೆ ಇದು.
ಹ್ಞೂ,
ಈ ಹಾಳೆನ ಏನ್ ಮಾಡ್ತೀವಿ, ಮೊದ್ಲಿಗೆ ನಾವು ಇಲ್ಲಿ ಅನ್ಲೋಡ್ ಮಾಡಿ, ಇದು ನಮ್ ಗೋಡೌನ್ ಇದು ಯಾರ್ಡ್ ಅಂತ ಹೇಳ್ತೀವಿ. ಇಲ್ಲಿ ಏನ್ ಮಾಡ್ತೀವಿ ಅಂದ್ರೆ ರಾ ಮಟೀರಿಯಲ್ ಅನ್ನ ಅಲ್ಲಿಂದ ಇದ್ದ ರಾ ಮಟೀರಿಯಲ್ ಇಲ್ಲಿ ಬಂದು ಇಲ್ಲಿ ಕ್ಲೀನಿಂಗ್ ಮಾಡ್ತೀವಿ. ಇಲ್ಲಿ ಒಂದು ನಮ್ಮ ಹತ್ರ ಪ್ರೆಷರ್ ಪಂಪ್ ಅದ, ಸೇಮ್ ಪ್ರೆಷರ್ ಈ ಸರ್ವಿಸ್ ಪಂಪ್ ಏನಿರುತ್ತೆ ಅದೇ ಪ್ರೆಷರ್ ಪಂಪ್. ಇಲ್ಲಿ 130 140 ಪ್ರೆಷರ್ ಬಾರಿಂದ ನಾವು ಈ ತರ ನಾವು ಇಲ್ಲಿ ಕ್ಲೀನಿಂಗ್ ಪ್ರೊಸೆಸ್ ಎಲ್ಲ ಮಾಡ್ತೀವಿ ಇಲ್ಲಿ.
ಆಮೇಲೆ ಈ ಥರ ಆಗುತ್ತೆ.
ಸೊ ಇದು ಇವತ್ತು ಕ್ಲೀನಿಂಗ್ ಮಾಡಿದ್ದು ಎಲೆ ಏನದಲ್ಲ, ಇದು ನಾಳೆಗೆ ಬರುತ್ತೆ. ಇದು ಹಿಂಗ್ ಹಾರ್ಡ್ ಇರೋ ಎಲೆ ನೆಕ್ಸ್ಟ್ ಡೇ ಅನ್ನೋದ್ರೊಳಗೆ ಅದು ಈ ಲೆವೆಲ್ ಈ ಸಾಫ್ಟ್ನೆಸ್ಗೂ ಆಗತ್ತೆ. ಅಂಡ್ ಫೈನ್ ಡಸ್ಟ್ ಅಂತ ಏನ್ ಹೇಳ್ತೀವಿ, ಸೂಕ್ಷ್ಮಾಣು ಸೂಕ್ಷ್ಮ ಹೊಲಸೇನಿರುತ್ತೆ ಅದೆಲ್ಲ ಕ್ಲೀನ್ ಆಗತ್ತೆ.
ಧೂಳು ಎಲ್ಲ. ಹಾಂ,
ಹಂಗಾಗಿ ಇದು ಪರ್ಫೆಕ್ಟ್ ಕ್ಲೀನ್ ಆಗ್ಲಿಕ್ಕೆ ನಾವು ಪ್ರೆಷರ್ ಪಂಪ್ ಯೂಸ್ ಮಾಡ್ತೀವಿ.
ಈ ಆಹಾರಗಳ ಸೇವನೆಗೆ ಸ್ವಚ್ಛತೆ ಕಾಪಾಡಿಕೊಂಡು ಎಲ್ಲ ರೀತಿಯಿಂದ ಸೂಕ್ಷ್ಮ.
ಕ್ಲೀನ್, ಎಸ್, ಸೂಕ್ಷ್ಮವಾಗಿ
ಹಾಂ, ವರ್ಕ್ ಮಾಡ್ತೀರಿ?
ಹೌದು.
ಓಕೆ.
ಅಲ್ಲಿ ಏನ್ ಕ್ಲೀನ್ ಮಾಡಿದ ಹಾಳೆ, ನಿನ್ನೆ ಕ್ಲೀನ್ ಮಾಡಿದ್ದು, ಆ ನಿನ್ನೆ ಕ್ಲೀನ್ ಮಾಡಿದ ಹಾಳೆ ಇಲ್ಲಿ ಬರುತ್ತೆ.
ಹಾಂ.
ಇದು ಹೆಂಗಿರುತ್ತೆ ಅಂದ್ರೆ, ಇದು ನೀವು ತೊಳೆದಕ್ಕೆ ಇದು ಮೆತ್ತಗಾಗಿರುತ್ತೆ.
ಮೆತ್ತಗಿರುತ್ತೆ ಸರ್.
ಇದು ಸಾಫ್ಟ್ನೆಸ್ ಅಂತ ಹೇಳ್ತೀವಿ, ಸಾಫ್ಟ್ ಆಗಿರುತ್ತೆ.
ಅಂದ್ರೆ ನಿಮ್ಗೆ ವರ್ಕ್ ಮಾಡೋಕೆ ಅನುಕೂಲ ಆಗುತ್ತಂತ.
ವರ್ಕ್ ಮಾಡ್ಲಿಕ್ಕೆ ಅನುಕೂಲನೂ ಆಗ್ತದೆ, ಕ್ಲೀನು ಇರುತ್ತದೆ.
ಹಾಂ.
ಫೈನ್ ಡಸ್ಟ್ ಅನ್ನೋದೇನಿದಲ್ಲ, ಇದೆಲ್ಲ ಹೋಗ್ಬಿಟ್ಟಿರುತ್ತೆ ಇದರಲ್ಲಿ.
ಹೋಗಿರುತ್ತೆ. ಹಾಂ.
ಇದನ್ನ ಏನ್ ಮಾಡ್ತೀವಿ ಅಂದ್ರೆ, ಈ ಮಷೀನ್ ಅಲ್ಲಿ 130 140 ಡಿಗ್ರಿ ಟೆಂಪರೇಚರ್ ಇಟ್ಟು, ಆ ಟೆಂಪರೇಚರ್ಗೆ ನಮ್ಗ ಇಲ್ಲಿ ಆಪರೇಟ್ ಮಾಡೋರು ಅಳೀತಾರೆ, ಇಲ್ಲಿ ಯಾವ ಸೈಜ್ ಹಾಕ್ಬೋದು ಅಂತ ಹೇಳಿ.
ಹಾಂ.
ಅಕಾರ್ಡಿಂಗ್ ಟು ಅವ್ರ ಮೆಜರ್ಮೆಂಟ್ ಪ್ರಕಾರ ಯಾವ ಡೈಗೆ ಹಾಕೋಬೇಕು ಅಂತ ಹೇಳಿ ಇಲ್ಲಿ ಡೈಗೆ ಅವ್ರನ್ನ ಸೆಟ್ ಮಾಡ್ತಾರೆ. ಈ ಡೈಗೆ ಹಾಕಿಂದ ಇದು ಏನದಲ್ಲ 10 ಇಂಚು,
ಹ್ಞೂ.
ಇಲ್ಲಿ ಇದೇ ಮಷೀನ್ ತಯಾರಾಗಿದ್ದು ಇದು 10 ಇಂಚು.
10 ಇಂಚಿನ.
ಅಂಡ್ ಇಲ್ಲಿ ಇದ್ದದ್ದು 8 ಇಂಚು.
ಹಾಂ.
ಆಯ್ತಾ? ಇನ್ನೊಂದು ಸಣ್ಣದೊಂದು ಬರ್ತದ, ಇದು ದೊನ್ನೆ ಪ್ರಸಾದಕ್ಕೆಲ್ಲ ಬೇಕಾಗ್ತದೆ ಅಂತ ಹೇಳಿ. ಸೊ ಈ ಮೂರು ಈ ಮಷೀನ್ ಇಂದ ತಯಾರಾಗ್ತದೆ.
ಹಾಂ.
ಸೊ ಅಲ್ಲಿ ಯಾವಾಗಲೂ ರೌಂಡ್ ಶೇಪ್ ಇತ್ತು, ಇಲ್ಲಿ ಬಂದದ್ದೆಲ್ಲ ಸ್ಕ್ವೇರ್ನಾಗ ಬಂತು.
ಸ್ಕ್ವೇರ್ ಮೇಲೆ ಬರುತ್ತೆ.
ಈ ಸ್ಕ್ವೇರ್ ಅಲ್ಲಿ ಏನಂದ್ರೆ ಸೇಮ್ ಇದು 8 ಇಂಚ್ ಸ್ಕ್ವೇರು, ಇನ್ನೊಂದು ಬಂದು 6 ಇಂಚ್ ಸ್ಕ್ವೇರ್ ಅಂತ ಬರುತ್ತೆ. ಇದ್ರಂಗೆ 6 ಇಂಚ್ ಸ್ಕ್ವೇರ್ ಬರುತ್ತೆ.
ಹಾಂ.
ಸೊ ಸೇಮ್ ಇವೆರಡು ಮೇನ್ ಮಷಿನ್ ಆಗಿದ್ದಕ್ಕೆ ಈ ಮಷಿನ್ ಏನದಂದ್ರೆ ನಮ್ಮಲ್ಲಿ ಹಾಳೆ ಉಳಿದಿದ್ದ ತುಂಡು ಉಳಿಯುತ್ತೆ, ಈ ತುಂಡನ್ನು ವೇಸ್ಟ್ ಮಾಡಬಾರ್ದು ಅಂತ ಹೇಳಿ, ಯಾವುದು ವೇಸ್ಟ್ ಮಾಡಬಾರ್ದು ಅಂತ ಹೇಳಿ ಅದನ್ನ ಏನ್ ಮಾಡ್ತೀವಿ ಅಂದ್ರೆ ಈ ಸಣ್ಣ ಡೈ ಹಾಕಿದ್ವಿಲ್ಲ, ಆ ಸಣ್ಣ ಡೈ ಬರೋಂಗ ನಾವು ಮಷಿನ್ ಎಲ್ಲ ಸೆಟಪ್ ಮಾಡ್ಕೊಂಡಿದ್ವಿ.
ಹಾಂ. ಅದ್ರಲ್ಲಿ ಯಾವುದೂ ವೇಸ್ಟ್ ಮಾಡದಂತೆ ಹಾಕ್ತೀರಿ. ಹಾಂ, ಮಾಡ್ತೀರಿ.
ಇಲ್ಲಿ ಇದೆಲ್ಲ ಮಷಿನ್ ಅಲ್ಲಿ ಡೈ ಎಲ್ಲ ಹಾಕಿ ಎಲ್ಲ ರೆಡಿ ಆಗತ್ತೆ. ರೆಡಿ ಆಗಿಂದ ಇವ್ರು ಏನ್ ಮಾಡ್ಲಿಕತ್ತಾರ ಅಂದ್ರೆ ಇಲ್ಲಿ ಫಸ್ಟ್ ಕ್ವಾಲಿಟಿ ಮತ್ತು ಸೆಕೆಂಡ್ ಕ್ವಾಲಿಟಿ ಅಂತ ಚೆಕ್ ಮಾಡ್ಲಿಕತ್ತಾರ. ಫಸ್ಟ್ ಕ್ವಾಲಿಟಿ ಸೆಕೆಂಡ್ ಕ್ವಾಲಿಟಿ ಅಂದ್ರೆ ನಮ್ದು ಈ ಅಡಿಕೆ ತಟ್ಟೆ ನಾವು ಎಕ್ಸ್ಪೋರ್ಟ್ ಮಾಡ್ತೀವಿ, ಬೇರೆ ಬೇರೆ ದೇಶಕ್ಕೆಲ್ಲ ಕಳಿಸ್ತೀವಿ ನಾವು. ಆ ಬೇರೆ ಬೇರೆ ದೇಶಕ್ಕೆ ಕಳಿಸ್ಲಿಕ್ಕೆ ಏನೇನ್ ಬೇಕು ಅದೆಲ್ಲ ನೋಡ್ತಾರೆ. ಇದು ಕ್ಲೀನ್ ಇತ್ತಂದ್ರೆ ಫಾರಿನ್ ಎಕ್ಸ್ಪೋರ್ಟ್ ಮಾಡ್ಲಿಕ್ಕೆ ಅವ್ರು ತಗೊಳ್ತಾರೆ. ಸೊ ಇದ್ರಲ್ಲೇ ಫಂಗಸ್ ಇರುತ್ತೆ, ಒಂದು ಹಿಂಗೆಲ್ಲ ಫಂಗಸ್ ಇದ್ರೆ, ಇದೆಲ್ಲ ಕಪ್ ಮಾರ್ಕಿದ್ರೆ ಇದನ್ನ ಯಾವ್ದು ಫಾರಿನರ್ ತಗೊಳಲ್ಲ, ರಿಜೆಕ್ಟ್ ಆಗತ್ತೆ, ರಿಜೆಕ್ಟ್ ಆಗತ್ತೆ.
ಹಾಂ. ರಿಜೆಕ್ಟ್ ಆಗುತ್ತೆ. ಅಂದ್ರೆ ಇದನ್ನೆಲ್ಲ ಇಲ್ಲಿ ಲೋಕಲ್ ಕಳಿಸ್ತೀರಾ?
ಇಲ್ಲ, ಇದನ್ನೆಲ್ಲ ನಾವು ಬೇರೆ ಬೇರೆ ದೇಶಕ್ಕೆ ಕಳಿಸ್ತೀವಿ.
ಅಲ್ಲ ಸರ್, ಈಗ ಈ ಥರ ರಿಜೆಕ್ಟ್ ಆಗಿದ್ದು ಏನು ಮಾಡ್ತೀರಿ?
ಅಮೇರಿಕಾ ರಿಜೆಕ್ಟ್ ಆಗಿದ್ದು ಇನ್ನೊಬ್ರು ವೆಂಡರ್ ಇದ್ದಾರೆ, ಅವ್ರು ಕಡಿಮೆ ಎಲ್ಲಿ ಬೇಕಂತ ಅಂತಾರಲ್ಲ, ಅವ್ರಿಗೆ ಇದನ್ನ ಕೊಟ್ಬಿಡ್ತಾರೆ.
ಹಾಂ ಸರ್, ಕೊಡ್ತೀರಿ. ಹಾಂ ಹಾಂ.
ಇದು ನಾವು ಇದನ್ನ ಅಮೇರಿಕಾ ಕಳಿಸ್ತೀವಿ, ಜರ್ಮನಿ ಕಳಿಸ್ತೀವಿ, ಆಸ್ಟ್ರೇಲಿಯಾ, ಸಾಗರತ್ಲ ಜೋಗ್ ಫಾಲ್ಸ್ ಅಂತ ಏನೈತಿ ಆ ಸಾಗರ.
ಅಲ್ಲಿಂದ ನಿಮ್ಗೆ ಆರ್ಡರ್ ಬರುತ್ತೆ ಸರ್, ಸಾಗರದಿಂದ?
ಹೌದು ಹೌದು ಹೌದು, ಸಾಗರದಿಂದ.
ಶಭಾಷ್.
ಸೊ ಇದು ಮುಂದಿಂದೆಲ್ಲ ಸಮೀರಣ.
ಸರ್, ನಮ್ಮ ಹತ್ರ ರಟ್ಟಿಹಳ್ಳಿ ಅಂತೇಳಿ,
ರಾಣೆಬೆನ್ನೂರು ಜಿಲ್ಲಾನಾ?
ರಾಣೆಬೆನ್ನೂರು ತಾಲೂಕು.
ಹಾಂ.
ಅಲ್ಲಿಲಿಂತ್ರ ಆರ್ಡ್ರ್ ಎಲ್ಲ ಬರ್ತವೆ ಸರ್ ಇವೆಲ್ಲ.
ಹಾಂ.
ರಾಣೆಬೆನ್ನೂರು, ದಾವಣಗೆರೆ, ಚಿಕ್ಕಮಗಳೂರು, ಅಲ್ಲಿಲಿಂತ್ರ ಬರ್ತವೆ ಸರ್ ಆರ್ಡ್ರ್ ಎಲ್ಲ.
ಹಾಂ. ಹ್ಞೂ. ಹಾಂ.
ನಾವು ಇಲ್ಲಿಲಿಂತ್ರ ಕಳಿಸ್ತೀವಿ ಸರ್.
ಸಪ್ಲೈ ಮಾಡ್ತೀರಿ ಅಲ್ಲಿಗೆ?
ಹಾಂ, ಸಪ್ಲೈ ಮಾಡ್ತೀವಿ ಸರ್.
ಓಕೆ.
ನಮ್ಮ ಹತ್ರ ಈ ಥರ ಪ್ರಿಂಟ್ ಆಗ್ತವೆ ಸರ್.
ಈ ಥರ ಪ್ರಿಂಟ್ ಆಗ್ತವು.
ನೀವೆಲ್ಲ ಇದೇ ಮಷೀನಲ್ಲಿ ಪ್ರಿಂಟ್ ಮಾಡ್ತೀರಾ ಇವನ್ನ?
ಹಾಂ ಸರ್, ಇದೇ ಮಷೀನಲ್ಲೇ ಸಿಂಗಲ್ ಕಲರ್ ಪ್ರಿಂಟಿಂಗ್ ಸರ್. ಇದೇ ಮಷೀನಲ್ಲೇ ಪ್ರಿಂಟ್ ಮಾಡ್ತೀವಿ ಸರ್ ಎಲ್ಲ.
ಈಗ ಯಾವ ವ್ಯಾಪಾರಸ್ಥರು ಬಂದು ತಮ್ಮ ತಮ್ಮ ಅಂಗಡಿ ಹೆಸರು ಹಾಕಿಸಿ ಪ್ರಿಂಟ್ ಹಾಕಿ ಕೊಡು ಅಂದ್ರೆ ಅವ್ರ ಅಂಗಡಿ ಹೆಸರು ಹಾಕಿ ತಾವ ಮಾಡ್ತೀರಿ?
ಹಾಕಿ ಕೊಡ್ತೀವಿ ಸರ್.
ನೈಗಡಿ ಕರ್ನ
ಹಾಂ, ಮೊದಲಿಗೆಲ್ಲ ಏನು ಪ್ರಿಂಟಿಂಗ್ ಇರಲ್ಲ, ವಿತೌಟ್ ಪ್ರಿಂಟ್ ಇರುತ್ತೆ. ನೀವು ಪ್ರಿಂಟ್ ಹಾಕಿ ಹೆಸರು ಹಾಕಿ ಕೊಡ್ತೀರಿ.
ಹಾಂ ಸರ್, ಫಸ್ಟ್ ಎಲ್ಲ ವಿತೌಟ್ ಪ್ರಿಂಟ್ ಇದೆ ಸರ್. ಅವ್ರು ಅಲ್ಲಿ ಎಲ್ಲ ಸೈಜ್ ನೋಡ್ಬೋದು ಸರ್.
ಹಾಂ, ಯಾವ ಸೈಜಿಗೆ ಬೇಕಂತಾರ?
ಸೈಜ್ ನೋಡಿ, ಯಾವ ಸೈಜ್ ಅವ್ರಿಗೆ ಯಾವ ಸೈಜ್ ಇಷ್ಟ ಆಗುತ್ತೆ ಸರ್, ಆ ಸೈಜ್ ನಮಗೆ ಹೇಳಿದ್ರೆ ನಾವು ಪ್ರಿಂಟ್ ಹಾಕಿ ನಾವು ಯೋಗ್ಯ ದರದಲ್ಲಿ ಕೊಡ್ತೀವಿ ಸರ್ ಅವ್ರಿಗೆ.
ಯೋಗ್ಯ ದರ ಅಂದ್ರೆ ಏನು? ಈ ಸೈಜ್ ಈಗ ಬಟ್ಟೆ ಅಂಗಡಿ ಕೊಡ್ತೀರಲ್ಲ, ಈಗ ಈ ಸೈಜ್ಗೆ ಏನು ಕೊಡ್ತೀರಿ ನೀವು?
ಈ ಸೈಜ್ 6 ರೂಪಾಯಿ 50 ಪೈಸೆ ಕೊಡ್ತೀವಿ ಸರ್ ನಾವು.
ಒಂದು ಬ್ಯಾಗಿಗೆ?
ಹಾಂ ಸರ್.
ಹಾಂ, ಓಕೆ.
ನಮ್ಮ ಹತ್ರ ಎರಡು ಕ್ವಾಲಿಟಿ ಸಿಗ್ತಾವು. ಒಂದು ಎನ್ ಫ್ರೆಶ್ ಸಿಗುತ್ತಾ, ಒಂದು ವಿ.
ಅಂತಂದು ಪ್ರಿಂಟ್ ಹಾಕಿ ಅವ್ರ ವಧುವರದ ಹೆಸರು ಹಾಕಿ ಫ್ಯಾಮಿಲಿ ಹೆಸರು ಹಾಕಿ ಪ್ರಿಂಟ್ ಹಾಕಿನೂ ಕೊಡ್ತೀರಿ.
ಹಾಂ ರೀ. ಹಾಂ, ಕೊಡ್ತೀವಿ ರೀ.
ಇದನ್ನು ಅದೇ ಈಗೇನು ಅಂಗಡಿ ಕೊಡ್ತೀರಲ್ಲ ಅದೇ ದರದಲ್ಲೇ ಕೊಡ್ತೀರಾ, ನಾ ಜಾಸ್ತಿ ಆಗುತ್ತಾ?
ಅದೇ ದರದಲ್ಲೇ ಕೊಡ್ತೀವಿ ರೀ.
ಅದೇ ದರದಲ್ಲಿ ಕೊಡ್ತೀರಾ ಅಂದ್ರೆ ಶುಭ ಸಮಾರಂಭಗಳಿಗೆ ತಮ್ಮ ಕಡೆಯಿಂದ ಮಾಡಿ ಕೊಡ್ತೀರಂತ.
ಅದೇ ದರದಲ್ಲಿ. ಹಾಂ ರೀ. ಹಾಂ ರೀ, ಕೊಡ್ತೀವಿ ರೀ.
ಓಕೆ.
ಮುಂಜಿ ಇದು ಓಪ್ಲಿಂಗ್ ಅವೆಲ್ಲ ಹಾಕ್ತೀವಿ ಅಂತ ಹೇಳ್ಬೇಕು.
ಸೊ ಅಲ್ಲಿ ಪ್ರಿಂಟ್ ಆಗಿಂದ ಇಲ್ಲಿ ಏನ್ ಮಾಡ್ತೀವಿ ಅಂತಂದ್ರೆ, ಹಿಂಗೆ ಒಂದು ನಾನ್ ಓನ್ ಬ್ಯಾಗ್ ಮಷಿನ್ ಅಂತ ಹೇಳಿ, ಇದು ಬಯೋಡಿಗ್ರೇಡಬಲ್, ಭೂಮಿಯಲ್ಲೇ ಕರಗಂಥದ್ದು.
ಹ್ಞೂ ಹ್ಞೂ
ಇದು ನಾವು ರಾ ಮಟೀರಿಯಲ್ ಇದು ಹಿಂಗಿರುತ್ತೆ ರಾ ಮಟೀರಿಯಲ್.
ಈಗೆಲ್ಲ ಮೊದಲು ಪ್ಲಾಸ್ಟಿಕ್ ಬ್ಯಾಗ್ಗಳು ಬರ್ತಿದ್ವು ಸರ್ ಅಂಗಡಿಗೆ, ತರಕಾರಿ ತರೋಕ್ಕಾಗಲಿ ಬಟ್ಟೆ ತರೋಕ್ಕಾಗಲಿ ಪ್ಲಾಸ್ಟಿಕ್ ಬ್ಯಾಗ್ಗಳನ್ನು ಉಪಯೋಗಿಸ್ತಿದ್ರು.
ಈಗ ಎಲ್ಲ ಕಡೆನೂ ಪ್ಲಾಸ್ಟಿಕ್ ಬ್ಯಾನ್ ಆಗಿದ್ದಕ್ಕೆ ನಾವು ಇದನ್ನ ಸಂಪೂರ್ಣ ನಾವು ಒಂದು ಎಲ್ಲೆಲ್ಲೋ ಚೆನ್ನಾಗಾಗತ್ತೆ.
ಇನ್ನೂ ಸಂಪೂರ್ಣ ಬ್ಯಾನ್ ಆಗಿಲ್ಲ. ಸಂಪೂರ್ಣ ಬ್ಯಾನ್ ಆದರೆ ನಿಮ್ಮ ವ್ಯಾಪಾರ ಚೆನ್ನಾಗಾಗುತ್ತೆ ಇನ್ನು.
ಬಟ್ ಏನ್ ಮಾಡೋದು, ಇನ್ನೂವರೆಗೂ ಸರ್ಕಾರದವ್ರು ಇನ್ನೂ ಸಂಪೂರ್ಣವಾಗಿ ಬ್ಯಾನ್ ಮಾಡಿಲ್ಲ.
ಹ್ಞೂ ಹಾಂ ಸರ್.
ಬಟ್ ಅಂದ್ರೂ ತಕ್ಕ ಮಟ್ಟಿಗೆ ಅಂದ್ರೆ ಇಲ್ಲಿ ಇಂಥ ಇದು ರಾ ಮಟೀರಿಯಲ್ ಹಿಂಗ್ ಬರುತ್ತೆ. ನಾವ್ ಇದನ್ನ ದಿಲ್ಲಿ, ಆಮೇಲೆ ಭಿವಾನಿ ಮತ್ತು ತಮಿಳ್ನಾಡು ಅಲ್ಲಿಂದ ರಾ ಮಟೀರಿಯಲ್ ತರಿಸ್ತೀವಿ.
ಹ್ಞೂ
ಇದನ್ನ
ಹ್ಞೂ ಈಗ ತಮಗಿದು ಎದರಲ್ಲಿ ಕಳಿಸ್ತಾರೆ ಸರ್ ಎಲ್ಲ?
ಲೋಡ್ ಮಾಡಿ ಒಂದೊಂದು ಗಾಡಿಯಲ್ಲೇ ಕಳಿಸ್ತಾರೆ. ದೊಡ್ಡ ದೊಡ್ಡ ಟಿಪ್ಪರ್ ಟ್ರಕ್ಕೆ ಬರುತ್ತೆ.
ಒಂದು ಸರಿ ಬಂದರೆ ಎಷ್ಟು ಅಮೌಂಟಿಂದ ಅಂದಾಜು ಎಷ್ಟು ಮೊತ್ತದ ಬರ್ಬೋದು?
ಅಂದಾಜು 4.5 ಲಕ್ಷ ತನಕ ಆಗುತ್ತೆ.
4.5 ಲಕ್ಷದ್ದು ಒಂದು ಲೋಡ್ ಬರುತ್ತೆ ಸರ್.
ಒಂದ್ ಲೋಡ್ ಬಂದ್ರೆ 4.5 ಲಕ್ಷ ಆಗುತ್ತೆ.
ಈಗ ಪ್ರತಿ ತಿಂಗ್ಳಿಗೆ ಒಂದು ಸರಿ ಕಳಿಸ್ತೀರಾ ಸರ್ ನೀವು? ಹೆಂಗೆ ಇದನ್ನ ಯಾವ ಥರ ಡಿಸ್ಟ್ರಿಬ್ಯೂಟ್ ಮಾಡೋದು?
ಇಲ್ಲ, ನಮ್ದು ಇಷ್ಟು ದಿವಸ ನಾವು ಇನಿಷಿಯಲಿ ಈ 5 ವರ್ಷ ಆಯ್ತು ನಮ್ದು ಫ್ಯಾಕ್ಟ್ರಿ ಚಲುವಾಗಿ.
ಹ್ಞೂ
ಇನಿಷಿಯಲಿ ಸ್ವಲ್ಪ 1 ಟನ್ 2 ಟನ್ ಅಷ್ಟೇ ಹೋಗ್ತಿತ್ತು ತಿಂಗಳಿಗೆ.
ಹ್ಞೂ
ಈಗ ಆರ್ಡರ್ ಎಲ್ಲ ಕಡೆ ನಮ್ದು ಒಂಚೂರು ಪಬ್ಲಿಸಿಟಿ ಬೆಳೆದಕ್ಕೆ ಸೊ ಇದ್ರದ್ದೆಲ್ಲ ಕಡೆನೂ ಎಲ್ಲ ಪರಿಚಯ ಆಗ್ಯದ, ಕ್ವಾಲಿಟಿ ಚಲೋ ಅದಕ್ಕ ಎಲ್ಲ.
ಹ್ಞೂ ಈ ಬಟ್ಟೆ ಅಂಗಡಿಯವರು, ಕಿರಾಣಿ ಅಂಗಡಿಯವರೆಲ್ಲ ನಿಮ್ಮ ಕಡೆಗೆ?
ನಮ್ ಬರೀ ಕೊಪ್ಪಳ ಜಿಲ್ಲೆ ಒಂದೇ ಅಲ್ಲ, ನಾವು ಕೊಪ್ಪಳ, ವಿಜಯನಗರ, ಬಿಜಾಪುರ ಜಿಲ್ಲಾ, ಬಾಗಲಕೋಟೆ ಜಿಲ್ಲಾ, ಹಾವೇರಿ ಜಿಲ್ಲಾ, ಆಮೇಲೆ ರಾಣೆಬೆನ್ನೂರು, ದಾವಣಗೆರೆ, ಚಿತ್ರದುರ್ಗ, ಇವೊಂದು ಸಾಗರ, ಅಲ್ಲಿಂದ ಆರ್ಡರ್ ಬರುತ್ತೆ.
ಹಾಂ ಹಾಂ ಹಾವೇರಿ ಜಿಲ್ಲೆ, ಹಾಂ ಅಲ್ಲೆಲ್ಲ ಬರುತ್ತೆ. ಅಲ್ಲಿಂದ ನಿಮ್ಗೆ ಆರ್ಡ್ರ್ ಬರ್ತವೆ ಸರ್.
ಈಗ ಪ್ರಿಂಟ್ ಮಾಡೇ ಕಳಿಸ್ತೀವಿ.
ಅಂದ್ರೆ ಅವ್ರ ಅಂಗಡಿ ಹೆಸರು ಹಾಕಿ ಪ್ರಿಂಟೆಡ್ ಮಾಡಿ ಕಳಿಸ್ತೀರಿ ನೀವು?
ಇಲ್ಲಿ ನಾವು ಬರೀ ಬ್ಯಾಗ್ ಒಂದೇ ತಯಾರು ಮಾಡ್ತೀವಿ.
ಹಾಂ
ಈ ಬ್ಯಾಗ್ ತಯಾರು ಮಾಡ್ಲಿಕ್ಕಂದ್ರೆ ಇಲ್ಲಿ ರೋಲ್ ಹಾಕ್ತೀವಿ. ಇದನ್ನ ರಾ ಮಟೀರಿಯಲ್ ಇಲ್ಲಿ ಹಾಕ್ತೀವಿ.
ಹಾಂ ಹಾಂ
ಇಲ್ಲಿ ಹಾಕಿದ್ದು ಮಷಿನ್ ರೆಡಿ ಆಗಿ ಅಲ್ಲಿ ಬರೋದ್ರೊಳಗೆ ನಿಮ್ದು ಕಂಪ್ಲೀಟ್ ಆಗಿ ಬರೋದ್ರೊಳಗೆ ಇದು ಫುಲ್ಲಿ ಆಟೋಮೆಟಿಕ್ ಮಷಿನ್.
ಹ್ಞೂ
ಹಂಗಾಗಿ ಇದು ಬ್ಯಾಗ್ ರೆಡಿ ಆಗೇ ಬಂದ್ಬಿಡುತ್ತೆ.
ಅದು ಬ್ಯಾಗ್ ಎಲ್ಲ ಪ್ಯಾಕಿಂಗ್ ಆಗೇ ಬರುತ್ತೆ.
ಎಲ್ಲ ಫುಲ್ ರೆಡಿ ಆಗಿ, ಫುಲ್ ಆಜು ಬಾಜು ಹೊಲಿಗೆ ಆಗಿ, ಹ್ಯಾಂಡಲ್ ಸಹಿತವಾಗಿ ಬರುತ್ತೆ.
ಹಾಂ ಬರುತ್ತೆ ಸರ್.
ಸೊ ಇದಕ್ಕೆ ಎಲ್ಲ ಎಲೆಕ್ಟ್ರಾನಿಕ್ಸ್ ಅದ ಇದರಲ್ಲಿ. ಹಂಗಾಗಿ ಇದರಲ್ಲಿ ಕಂಪ್ಲೀಟ್ ಬ್ಯಾಗ್ ರೆಡಿಯಾಗಿ ಬರ್ಲಿಕ್ಕೆ ಒಂದು ನಿಮಿಷದಲ್ಲಿ 80 ಬ್ಯಾಗ್ ರೆಡಿ ಆಗತ್ತೆ ಒಂದು ನಿಮಿಷಕ್ಕೆ.
ಒಂದು ನಿಮಿಷಕ್ಕೆ.
ಮತ್ತು ಈ ಇದರಲ್ಲಿ ಸೈಜ್ ಅದ ಒಂದು 8 ಇಂಚು, 10 ಇಂಚು, 9 ಇಂಚು, 12 ಇಂಚು, ಅದರಂಗೆ ಇದು 10 16.
ಹಾಂ.